ಆತ್ಮೀಯ ಸ್ನೇಹಿತರೆಲ್ಲರಿಗೂ First K P S C YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ಅನುದಾನಿತ ಪ್ರೌಢಶಾಲೆಗಳಲ್ಲಿ ಶಿಕ್ಷಕರ ಹುದ್ದೆಗಳು ಖಾಲಿ ಇರತಕ್ಕಂಥದ್ದು, ಅದರ ಕುರಿತು ಸಂಪೂರ್ಣವಾದ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ತಮ್ಮೆಲ್ಲರಿಗೂ ಹಂಚಿಕೊಳ್ಳಲಿದ್ದೇನೆ. ಸ್ನೇಹಿತರೆ, ಪ್ರಮುಖವಾಗಿ ಅನುದಾನಿತ ಪ್ರೌಢಶಾಲೆಗಳಲ್ಲಿ ಶಿಕ್ಷಕರ ಹುದ್ದೆಗಳು ಇತ್ತೀಚೆಗೆ ಬಿಡ್ತಾ ಇರತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರುವ ವಿಚಾರ. ವಿವಿಧ ಪತ್ರಿಕೆಗಳಲ್ಲಿ ಪ್ರಕಟಣೆಯನ್ನು ಹೊರಡಿಸ್ತಿರ್ತಕ್ಕಂಥದ್ದು. ಅದೇ ಮಾದರಿಯಾಗಿ ನಿನ್ನೆಯ ಪತ್ರಿಕೆಯಲ್ಲಿ ಅನುದಾನಿತ ಶಾಲೆಗಳ ಕುರಿತು ಕೆಲವೊಂದು ಪತ್ರಿಕಾ ಪ್ರಕಟಣೆ ಬಂದಿದೆ. ಅದರ ಕುರಿತು ತಮ್ಮೆಲ್ಲರಿಗೂ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಎಸ್ ಆರ್ ಎ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ಬನಹಟ್ಟಿ, ಬಾಗಲಕೋಟೆ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಒಂದು ಶಾಲೆ ಇದು, ಬಾಗಲಕೋಟೆ ಜಿಲ್ಲೆಯಲ್ಲಿ. ಸೊ ಜನತಾ ಶಿಕ್ಷಣ ಸಮ ಸಂಘ ಅಂತೇಳಿ ಜೆ ಎಸ್ ಎಸ್ ಅಂತ ಕರಿತೀವಿ, ಜನತಾ ಶಿಕ್ಷಣ ಸಂಘ ಜೆ ಎಸ್ ಎಸ್ ಅಂತೇಳಿ ಕರಿತೀವಿ. ಆ ಸಂಸ್ಥೆಯ ಅಧೀನದಲ್ಲಿರ್ತಕ್ಕಂಥ ಅನುದಾನಿತ ಎಸ್ ಆರ್ ಎ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ಬನಹಟ್ಟಿ, ಇಲ್ಲಿ ಪರಿಶಿಷ್ಟ ಜಾತಿಯವರಿಗೆ, ಇದು ಬ್ಯಾಕ್ಲಾಗ್ ಪೋಸ್ಟ್ ಸ್ನೇಹಿತರೆ, ಪರಿಶಿಷ್ಟ ಜಾತಿಯವರಿಗಷ್ಟೇ ಮೀಸಲಾಗಿರ್ತಕ್ಕಂಥ ಒಂದು ಹುದ್ದೆ. ಇಲ್ಲಿ ಏಜ್ ಬಂದ್ಬಿಟ್ಟು ಥರ್ಟಿ ಟೂ ಇಯರ್ಸ್ ಎಬೋ ಆಗಿರಬೇಕು, ಬಿಲೋ ಫಾರ್ಟಿ ಫೈವ್ ಇಯರ್ಸ್ ಆಗಿರಬೇಕು. ಅಂತಹ ಒಂದು ಅಭ್ಯರ್ಥಿಗಳಿಗೆ ಈ ಹುದ್ದೆಗಳಿಗೆ ಎಲಿಜಿಬಲ್ ಆಗಿರ್ತಕ್ಕಂಥದ್ದು. ಬಿ ಎ ಬಿ ಎಡ್ ಆಗಿರಬೇಕು, ಕನ್ನಡ ಶಿಕ್ಷಕರು ಅಂತಕ್ಕಂಥದ್ದನ್ನು ಇಲ್ಲಿ ಕೊಟ್ಟಿದ್ದಾರೆ. ಬಿ ಎ ಬಿ ಎಡ್ ಆಗಿರಬೇಕು, ಸಹ ಶಿಕ್ಷಕ ಹುದ್ದೆ ಕನ್ನಡ. ಇಲ್ಲಿ ಒಂದು ಡೀಟೇಲ್ಸ್ ಆಗಿ ನಾನು ನಿಮ್ಮಲ್ಲಿ ರೀಡ್ ಮಾಡ್ತೀನಿ. ಮಾನ್ಯ ಅಪಾರ ಆಯುಕ್ತರು, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಧಾರವಾಡ, ಧಾರವಾಡದ ಅಧೀನದಲ್ಲಿ ಬಂದಿರತಕ್ಕಂಥ ಒಂದು ಶಾಲೆ ಇದು. ಇವರ ಆದೇಶ ಸಂಖ್ಯೆಯ ಪ್ರಕಾರ ಅಲ್ಲಿ ಮೇಲ್ಗಡೆ ಕೊಟ್ಟಿದ್ದಾರೆ ಆದೇಶ ಸಂಖ್ಯೆಗಳು. ಅಧೀನದಲ್ಲಿ ನಡೆಯುತ್ತಿರುವ ಬನಹಟ್ಟಿಯ ಎಸ್ ಆರ್ ಎ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರೌಢಶಾಲಾ ವಿಭಾಗದಲ್ಲಿ ಖಾಲಿ ಇರುವ ಅನುದಾನಿತ ಸಹ ಶಿಕ್ಷಕ ಹುದ್ದೆಗೆ ಅರ್ಹ ಅಭ್ಯರ್ಥಿಗಳನ್ನು ಅರ್ಜಿಯನ್ನು ಆಹ್ವಾನಿಸಿರ್ತಕ್ಕಂಥದ್ದು. ಹುದ್ದೆಗಳ ಸಂಖ್ಯೆ ಒಂದಿದೆ. ಅರ್ಹ ಅಭ್ಯರ್ಥಿಗಳು ತಮ್ಮ ಸ್ವಂತ ಕೈ ಬರಹದ ಅರ್ಜಿಯೊಂದಿಗೆ ಸಂಬಂಧಿಸಿದ ಶೈಕ್ಷಣಿಕ ಮತ್ತು ಮೀಸಲಾತಿ ದೃಢೀಕೃತ ಪ್ರಮಾಣ ಪತ್ರಗಳೊಂದಿಗೆ ಒಂದು ಸಾವಿರ ರೂಪಾಯಿಗಳ ಡಿ ಡಿಯನ್ನು ತೆಗೆಸ್ಬಿಟ್ಟು ಯಾರ ಹೆಸರಿಗೆ ಅಂದರೆ ಜನತಾ ಶಿಕ್ಷಣ ಸಂಘ ಬನಹಟ್ಟಿ ಇವರ ಹೆಸರಿಗೆ ತಾವುಗಳು ಡಿ ಡಿಯನ್ನು ತೆಗೆಸಬೇಕಾಗಿರ್ತಕ್ಕಂಥದ್ದು. ಜಾಹೀರಾತು ಪ್ರಕಟಣೆಯಾಗಿ ಇಪ್ಪತ್ತೊಂದು ದಿನದ ಒಳಗಡೆ, ಅಂದರೆ ಈಗ ನಿನ್ನೆ ಜಾಹೀರಾತು ಪ್ರಕಟಣೆಯಾಗಿದೆ, ಇಪ್ಪತ್ತೈದು ದಿನಗಳ ಒಳಗಡೆ ತಾವುಗಳು ಈ ಅರ್ಜಿಯನ್ನು ಆ ಅಡ್ರೆಸ್ಸಿಗೆ ಕಳಿಸಬೇಕು ಮತ್ತು ಸಂದರ್ಶನಕ್ಕೆ ಕರೆದಾಗ ಅಭ್ಯರ್ಥಿಗಳು ಸ್ವಂತ ಖರ್ಚಿನಲ್ಲಿ ಬರಬೇಕು. ಇಲ್ಲಿ ವೇತನ ಬಂದ್ಬಿಟ್ಟು ಐವತ್ನಾಲ್ಕು ಸಾವಿರದ ನೂರ ಎಪ್ಪತ್ತೈದು ರೂಪಾಯಿ, ಐವತ್ನಾಲ್ಕು ಸಾವಿರದ ನೂರ ಎಪ್ಪತ್ತೈದು ರೂಪಾಯಿ ಇದು ಬೇಸಿಕ್ ಸ್ಯಾಲ್ರಿ ಆಗಿರ್ತಕ್ಕಂಥದ್ದು. ನಿಮಗೆ ಸೆವೆಂಟಿ ಟೂ ಎಬೋ ಸ್ಯಾಲ್ರಿ ಬರುತ್ತೆ ಸ್ನೇಹಿತರೆ, seventy two plus thousand rupees salary ಬಂದ ಬರ್ತಕ್ಕಂಥದ್ದು.
ಹಾಗಾಗಿ ದಯಮಾಡಿ ಯಾರೆಲ್ಲರೂ ಅರ್ಹರಾಗಿದ್ದರೋ ತಾವುಗಳು ಅರ್ಜಿಯನ್ನು ಸಲ್ಲಿಸಿ ಪ್ರಯತ್ನ ಪಡಿ. ಪ್ರಯತ್ನದಲ್ಲಿ ಪರಮೇಶ್ವರ ಅಂತೀವಲ್ಲ, ಅದೇ ರೀತಿಯಾಗಿ ತಾವುಗಳು ಪ್ರಯತ್ನವನ್ನು ಪಟ್ಟು ಅರ್ಜಿಯನ್ನು ಸಲ್ಲಿಸಿ ಮುಂದಿನ ನೇಮಕಾತಿಯ ಹಂತಗಳನ್ನು ನೀವು ಅಟೆಂಡ್ ಮಾಡಿ. ನಿಮಗೆ ಅದೃಷ್ಟ ಇದ್ದರೆ ನಿಮ್ಮದು ಆಗಬಹುದು. ಪ್ರಯತ್ನ ಮಾಡಿರಿ, ಒಂದು ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ಮತ್ತು ಬೇರೆ ಯಾವ ಶಾಲೆಗಳಲ್ಲಿ ಸೇರಲಿಕ್ಕೆ ಯಾವ ಥರ ಏನು ಎತ್ತ ಪ್ರೊಸೀಜರ್ ಅಂತ ಗೊತ್ತಾಗುತ್ತೆ. ಯಾಕಪ್ಪ ಅಂದರೆ ಬ್ಯಾಕ್ಲಾಗ್ ಹುದ್ದೆ ಆಗಿರೋದ್ರಿಂದ ಪರಿಶಿಷ್ಟ ಜಾತಿಯವರಿಗೆ ಮೀಸಲಾಗಿರ್ತಕ್ಕಂಥದ್ರಿಂದ ತಾವುಗಳು ಪ್ರಯತ್ನ ಪಡ್ಬೋದು ಸ್ನೇಹಿತರೆ. ಹಾಗೆ ಯಾರೆಲ್ಲರೂ ಬಿ ಎ ಬಿ ಎಡ್ ಎಲ್ಲ ಮಾಡಿದ್ರ ಈ ಅನುದಾನಿತ ಶಾಲೆಗಳಿಗೆ ಸೇರುವುದಕ್ಕಿಂತ ಮುಂಚೆ
जम्बूद्वीपे भरतखण्डे
ಮುಖ್ಯವಾಗಿ ತಾವುಗಳು ತಮ್ಮ ವಿದ್ಯಾಭ್ಯಾಸವನ್ನು ಹೆಚ್ಚಿನ ರೀತಿ ಮಾಡಿಬಿಟ್ಟು ಗೋರ್ಮೆಂಟ್ ಶಾಲೆಗಳಲ್ಲಿ ಶಿಕ್ಷಕರ ಹುದ್ದೆಯನ್ನು ಪಡೀತಕ್ಕಂಥ ಒಂದು ಅವಕಾಶವನ್ನು ನೀವು ಹೊಂದಬೇಕಾಗಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಒಂದು ನನ್ನ ಒಂದು ಮನವರಿಕೆ.
जम्बूद्वीपे।
ದಯಮಾಡಿ ತಾವುಗಳು ತಮ್ಮ ಒಂದು ವಿದ್ಯಾಭ್ಯಾಸದ ಕಡೆಗೆ ಗಮನ ಹರಿಸಬೇಕು. ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ನೇಮಕಾತಿ ಆದರೆ ತಮ್ಮೆಲ್ಲರಿಗೂ ಒಂದು ಉತ್ತಮವಾಗಿರ್ತಕ್ಕಂಥ ಅವಕಾಶಗಳು ದೊರೆತಕ್ಕಂಥದ್ದು ಸ್ನೇಹಿತರೆ. ಹಾಗಾಗಿ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನಂತರ ಮತ್ತೆ ನೋಡಿ ಸ್ನೇಹಿತರೆ, ಎಮ್ ಸಿ ಸಿ ಬ್ಯಾಂಕಲ್ಲಿ ಹುದ್ದೆಗಳನ್ನು ಕರೆದಿದ್ದಾರೆ, ಎಮ್ ಸಿ ಸಿ ಬ್ಯಾಂಕ್ ಅಂತೇಳಿ. ಸೊ ಇದ್ರ ಕೂಡ ನೋಡ್ಕೊಳ್ಳಿ. ಹಿರಿಯ ಸಹಾಯಕರು ಇಪ್ಪತ್ತೊಂದು ಸಾವಿರದ ಆರುನೂರು ವೇತನ ಶ್ರೇಣಿ ಇದೆ, ಎರಡು ಹುದ್ದೆಗಳಿದ್ದಾವೆ. ಕಿರಿಯ ಸಹಾಯಕರು ಇಪ್ಪತ್ತು ಸಾವಿರದ ಇಪ್ಪತ್ತು ಸಾವಿರ ಇದೆ. ಇದನ್ನು ನೋಡ್ಕೊಳ್ಳಿ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. Thanks.